ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಖಾರ ಕಡುಬು ಮಾಡೋದು ಹೆಂಗಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ ನೋಡ್ಕೊಬರೋಣ. ಮೊದಲಿಗೆ ನಾನು ಕಡಲೆಬೇಳೆನ ನೆನೆಹಾಕೋತಾ ಇದ್ದೀನಿ 1/4 kg. Next ಮಸಾಲೆ ಮಾಡ್ಕೊಳ್ಳೋಣ. ಶುಂಠಿ 1 ಇಂಚ್ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಖಾರ ಕಡುಬು. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೇನೆ ಒಂದೆರಡು ಕಡ್ಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ, ಜೀರಿಗೆ 1/4 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ, ಕಾಳು ಮೆಣಸು ಒಂದು 7-8 ಹಾಕ್ತಾಯಿದ್ದೀನಿ, 7-8 ಕಾಳುಗಳು ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ 1/4 ಸ್ಪೂನು. ಹಸಿಮೆಣಸಿನ್ಕಾಯಿ ಖಾರ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ, ನೀವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಖಾರ. ನಾನು 4-5 ಹಾಕ್ತಾಯಿದ್ದೀನಿ ಹಸಿಮೆಣಸಿನ್ಕಾಯಿ. ಇದನ್ನು ತರಿ ತರಿ ರುಬ್ಕೊಬರ್ತೀನಿ ನೋಡಿ, ತರಿ ತರಿ ರುಬ್ಕೊಬಂದಿದ್ದೀನಿ. ಇವಾಗ ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೆ ಚಿಕ್ಕ ಚಿಕ್ಕ ಪೀಸು ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ. ಇದನ್ನು ತೆಂಗಿನಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಕೆಲವರು ತೆಂಗಿನಕಾಯಿ ಹಾಕಲ್ಲ. ನಾನು ತೆಂಗಿನಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ನೋಡಿ, ಇದನ್ನು ತರಿ ತರಿ ರುಬ್ಕೊಬಂದಿದ್ದೀನಿ. ನೆಕ್ಸ್ಟು ಕಡಲೆಕಾಳು ಕಡಲೆಬೇಳೆ ನೆನೆಹಾಕ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀರೆಲ್ಲ ಬಸ್ಬಿಟ್ಟು ಬರೀ ಕಡಲೆಬೇಳೆ ಹಾಕೋಬೇಕು, ಒಂದು ಸ್ವಲ್ಪನೂ ನೀರು ಇರಬಾರ್ದು. ನೀರು ಹಾಕ್ಕೊಂಡು ರುಬ್ಬಬೇಡಿ, ಡ್ರೈ ಇರಬೇಕು. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಇದನ್ನು ತರಿ ತರಿ ರುಬ್ಕೊಂಬರ್ತೀನಿ, ಸ್ವಲ್ಪನೂ ನೀರು ಹಾಕ್ತೀನಿ. ನೋಡಿ, ನಾನು ರುಬ್ಕೊಬಂದಿದ್ದೇನೆ ಈ ಥರ. ನೆಕ್ಸ್ಟು ಒಂದು ಬಾಣಲಿಯಲ್ಲಿ ಬಿಸಿ ನೀರು ಇಟ್ಕೋತಾ ಇದ್ದೇನೆ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, 1 ಸ್ಪೂನ್ ತುಪ್ಪ ಹಾಕೋತೇನೆ. ಇದು ನೀರು ಬಿಸಿ ಆಗಲಿ, ನೀರು ಬಿಸಿ ಆಗೋವರೆಗೂ ಲಿಡ್ ಕ್ಲೋಸ್ ಮಾಡೋಣ. ತುಂಬ ಬೇಗ ನೀರು ಬಿಸಿ ಆಗುತ್ತೆ. ನೋಡಿ, ನೀರು ಬಿಸಿ ಆಗಿದೆ. ಇವಾಗ ಅಕ್ಕಿ ಹಸಿಟ್ಟು ತಗೊಂಡಿದ್ದೀನಿ 1/4 kg ಒಂದು ಬೌಲಲ್ಲಿ. ನೀವು ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಬೋದು, ಕಮ್ಮಿ ಮಾಡೋಂಗಿದ್ರೆ ಕಮ್ಮಿ ಮಾಡ್ಬೋದು. ನಾನು 1/4 kg ತೊಗೊಂಡಿದ್ದೀನಿ ಅಕ್ಕಿ ಹಸಿಟ್ಟು. ಅದನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಮುದ್ದೆ ಥರ ಕಲಿಸ್ಕೋಬೇಕು ಇದನ್ನು. ಅಂದರೆ ಅಷ್ಟೊಂದು ಹಬೆದಲ್ಲಿ ನೀವು ಬೇಯಿಸ್ಕೊಳೋದು ಬೇಡ, ಸುಮ್ಮನೆ ಮಿಕ್ಸ್ ಮಾಡಿದ್ರೆ ಸಾಕು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಗಂಟು ಗಂಟು ಬೀಳುತ್ತೆ ಅಂತ ಹೇಳ್ಬಿಟ್ಟು ಭಯ ಪಡಬೇಡಿ, ಇದು ಗಂಟು ಗಂಟು ಏನೂ ಬೀಳಲ್ಲ. ಚೆನ್ನಾಗಿ ನಾದ್ಕೊಂಡ್ರೆ ಎಲ್ಲ ಗಂಟು ಗಂಟು ಹೋಗಲಿ, ಹಸಿಟ್ಟಾಗಲಿ ಏನೂ ಇರಲ್ಲ. ಚೆನ್ನಾಗಿ ನಾದ್ಕೊಂಮೇಲೆ ಡಿಪೆಂಡ್ ಆಗುತ್ತೆ. ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಈ ಸೌಟಲ್ಲಿ ಸ್ಪೂನಲ್ಲಿ ಅದೆಲ್ಲ ಆಗಲ್ಲ, ಕೈಯಲ್ಲಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು 2-3 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡೋಣ. ಇದು ಸ್ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲ, ಸ್ಲೋ ಫ್ಲೇಮಲ್ಲಿ ಇಕ್ಕಿದ್ದೀನಿ ನಾನು ಗ್ಯಾಸ್ನ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಹಾಕೋಣ. ನಾನು ಸ್ಟೀಮ್ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೇನೆ ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ಮಾಡೋಕ್ಕೆ. ಒಂದು ಪ್ಲೇಟಲ್ಲಿ ತುಪ್ಪ ಹಾಕೋತಾ ಇದ್ದೇನೆ ಒಂದು ಸ್ಪೂನು. ಇವಾಗ ಅಕ್ಕಿ ಹಸಿಟ್ಟಲ್ಲಿ ಏನು ಮಾಡ್ಕೊಂಡಿರ್ತೀವಿ ಅದು ಹಾಕ್ಕೊಳೋಣ. ಚೆನ್ನಾಗಿ ನಾದ್ಕೋಬೇಕಿದು, ತುಂಬ ಬಿಸಿ ಇದೆ. ಸ್ವಲ್ಪ 2-3 ನಿಮಿಷ ತಣ್ಣಗಾದಮೇಲೆ ಈ ಥರ ಸೌಟಲ್ಲಿ ಮಾಡ್ಕೊಂಡು ಆಮೇಲೆ ಕೈಯಲ್ಲಿ ನಾದ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ನಾದ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಕಡುಬು ಆಗಲಿ ಮೋದಕ ಆಗಲಿ ಸ್ವಲ್ಪನೂ ಕ್ರ್ಯಾಚ್ ಬೀಳಲ್ಲ. ಆಮೇಲೆ ಒಳಗಡೆ ಸ್ಟಫಿಂಗ್ ಏನಿರುತ್ತೆ ಅದು ಆಚೆ ಬರ್ದಿರೋ ಥರ ನಾವು ಇದು ಎಷ್ಟು ಚೆನ್ನಾಗಿ ನಾದ್ಕೋಬೇಕು. ನಾವು ಅಕ್ಕಿ ಹಸಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಸ್ಟಫಿಂಗ್ ಎಲ್ಲ ಆಚೆ ಬರಲ್ಲ. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ ನಾನು. ತುಂಬ ಬಿಸಿ ಇದೆ, ಹಾಗೆ ನಾದ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣೀರಲ್ಲಿ ಹತ್ಕೊಂಡು ಹತ್ಕೊಂಡು ಕೈನ ನಾದ್ಕೊಳ್ಳಿ, ತಣ್ಣಗಾದರೆ ನಾದ್ಕೊಳಕ್ಕಾಗಲ್ಲ. ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ನಾನು ಸ್ವಲ್ಪ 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 ಗೋಳಿಗಾರದ್ದು ನಿಂಬೆಹಣ್ಣು ಗಾತ್ರದ್ದು ಹಸಿಟ್ಟು ತಗೊಂಡು ನಾನು ಈ ಥರ ರೆಡಿ ತಗೊಂಡಿದ್ದೆ. ಈ ಥರ ಅದ್ರಲ್ಲಿ ಪ್ರೆಸ್ ಮಾಡ್ಕೋತೀನಿ. ಇದರಲ್ಲಿ ಆಗಲ್ಲ, ಬೇಡ ಇಲ್ಲ ಅನ್ನೋರು ಕೈಯಲ್ಲೇ ಮಾಡ್ಕೋಬೋದು. ಇಲ್ಲ ಅಂತೇಳಿದ್ರೆ ಒಂದು ಕವರ್ ಮೇಲೆ ಇಟ್ಕೊಂಡು ಚಪಾತಿ ಹೆಂಗೆ ಪೂರಿ ಹೆಂಗೆ ಲಟ್ಟಿಸ್ತೀವಿ ಆ ಥರ ಲಟ್ಟಿಸ್ಕೋಬೋದು. ನನ್ನ ಹತ್ರ ಇದಿತ್ತು ಅಂತ ಹೇಳ್ಬಿಟ್ಟು ನಾನು ಇದ್ರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಅದು ಕಡಲೆಬೇಳೆದು ಏನು ಮಾಡಿಕ್ಕೊಂಡಿರ್ತೀವಿ ಅದನ್ನು ಸ್ಟಫಿಂಗು ಅದು ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕು. ತುಂಬ ಸುಲಭ ಇದು ಖಾರ ಕಡುಬು ಮಾಡೋದು ತುಂಬ ಟೇಸ್ಟ್ ಇರುತ್ತೆ. ಗಣೇಶ ಹಬ್ಬಕ್ಕಂತೂ ಯಾರೂ ಮಿಸ್ಸೇ ಮಾಡಲ್ಲ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು.
ನಿಮ್ಗೆ ಇನ್ನೂ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ದೊಡ್ಡದು ಇಟ್ಕೊಂಡು ಆ ಥರ ಮಾಡ್ಕೋಬೋದು. ನನಗೆ ಇವಾಗ ಪೂರಿ ಸೈಜ್, ಪೂರಿಗಿಂತ ಸ್ವಲ್ಪ ಚಿಕ್ಕದು ಬಂದಿದೆ. ಇವಾಗ ಕರೆಕ್ಟಾಗಿದೆ ನನಗೆ ಕಡುಬು ಸೈಜು, ನನಗೆ ಖಾರ ಕಡುಬು ಸೈಜು. ನೋಡಿ, ಒಂದು ಸ್ವಲ್ಪನೂ ಕ್ರ್ಯಾಚಸ್ ಬಿಟ್ಟಿಲ್ಲ, ಹಿಂದೆಗಡೆ ಆಗಲಿ ಮುಂದೆಗಡೆ ಆಗಲಿ, ಒಳಗಡೆ ಸ್ಟಫಿಂಗ್ ಎಲ್ಲ ಆಚೆ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಥರನೇ ನಾನೆಲ್ಲ ಮಾಡ್ಕೊಂಡು ಇಟ್ಕೊಂಡು ಸ್ಟೀಮಿಗೆ ಇಟ್ಕೊಳ್ಳೋಣ. ನಾನು ನಿಂಬೆಹಣ್ಣು ಗಾತ್ರದ್ದು ಈ ಥರ ಹಸಿಟ್ಟು ತಗೊಂಡು ಮಾಡ್ತಾಯಿದ್ದೇನೆ. ನೀವು ಇನ್ನೂ ಚಿಕ್ಕದು ಮಾಡ್ಕೋಬೋದು, ನಿಮ್ಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು. ನೀವೇನು ಸ್ಟಫಿಂಗ್ ಮಾಡ್ಕೊಂಡಿರ್ತೀರ ಅದಕ್ಕೆ ಸ್ವಲ್ಪನೂ ನೀರು ಹಾಕಬೇಡಿ. ನೀರು ಹಾಕದೆ ರುಬ್ಕೊಬನ್ನಿ. ನೀರು ಹಾಕಿದ್ರೆ ಏನಾಗುತ್ತೆ, ಫುಲ್ ನೀರು ನೀರಾಗೋಗುತ್ತೆ. ಈ ಥರ ನಮಗೆ ಸ್ಟಫಿಂಗ್ ಮಾಡೋಕ್ಕಾಗಲ್ಲ. ಸಿಹಿ ಕಡುಬು ಮಾಡೋದು ನಿಮಗೆ ಗೊತ್ತಿಲ್ಲ ಅಂತೇಳಿದ್ರೆ ನನ್ನ ಚಾನಲಲ್ಲಿ ಲಾಸ್ಟ್ I ಕಾರ್ಡಲ್ಲಿ ವಿಡಿಯೋ ಎಂಡಿಂಗಲ್ಲಿ I card ಹಾಕ್ತೀನಿ, ಅದನ್ನು ನೋಡ್ಕೊಂಬನ್ನಿ. ಸಿಹಿ ಕಡುಬು ಮಾಡೋದು ಹೆಂಗಂತ ನಾನು ತೋರಿಸಿದ್ದೀನಿ ಅದರಲ್ಲಿ. ನೋಡಿ, ನಾನು ಪ್ರತಿಯೊಂದು ಈ ಥರ ಮಾಡ್ಕೊಬರ್ತೀನಿ. ಈ ಥರ ತುಂಬ ಅಂದರೆ ತುಂಬ ಈಸಿ. ಸಿಹಿ ಕಡುಬು ಆಗಲಿ, ಮೋದಕ ಆಗಲಿ, ಖಾರ ಕಡುಬು ಆಗಲಿ ತುಂಬ ಈಸಿಯಾಗಿ ನಾನು ಹೇಳ್ಕೊಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ತೀರಾ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಸ್ಟೀಮ್ ಇಟ್ಕೊಳ್ಳೋಣ. ಇಡ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇಡ್ಲಿ ಕುಕ್ಕರ್ ಮೇಲೆ ಈ ಥರ ನಾನು ಇಕ್ಕೋತಾ ಇದ್ದೇನೆ. ಒಂದು 10 ಮಿನಿಟ್ಸ್ ಇಟ್ಕೊಳ್ಳಿ ಸಾಕು. 7 to 8 minutes ಇಟ್ಕೊಳ್ಳಿ ಸಾಕು ಸ್ಟೀಮ್ ಮಾಡೋಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಇದು. 7 to 8 minutes. ನೀವು ಮೊದಲೇ ನೀರು ಬಿಸಿಗೆ ಇಟ್ಕೊಂಡಿದ್ರೆ ತುಂಬ ಬೇಗ ಆಗುತ್ತೆ.
ನೋಡಿ, ರೆಡಿ ಆಯಿತು ಖಾರ ಕಡುಬು. ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಬೆಲ್ಲೈಕನ್ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಮೊದಲು ನೋಡ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಬೆಳೆಸಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಪ್ಪ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಎಂಥ ಸ್ವರ್ಗ ಅಂತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಒಂದನ್ನು ಮುರಿದು ಬಿಟ್ಟು ತೋರಿಸ್ತೀನಿ, ಒಳಗಡೆ ಬೆಂದಿದೆಯಾ ಬೆಂದು ಹೇಗಿರುತ್ತೆ ಅಂತೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಟೇಸ್ಟು ಸಹ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ನಮಗೆ ಮೋಟಿವೇಶನ್ ಸಿಗುತ್ತೆ, ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಣ ಅಂತ ಹೇಳಿ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thanks for watching ನಿಮಗೆಲ್ಲರಿಗೂ.